ದೇಶ ವಿಭಜನೆಗೆ ಮುಂದಾಗಿದ್ದು congress ಅಲ್ಲ ಬಿಜೆಪಿ ಎಂದಿದ್ದಾರೆ CM Siddaramaiah. ಅವತ್ತು ಗುಜರಾತ್ ಸಿಎಂ ಆಗಿದ್ದಾಗ ಮೋದಿ ಏನ್ ಹೇಳಿದ್ರು? ನಮ್ಮ ಟ್ಯಾಕ್ಸ್ ಕೇಳಬೇಡಿ, ನಾವು ಅನುದಾನನು ಕೇಳಲ್ಲ ಅಂತ ಹೇಳಿರ್ಲಿಲ್ವಾ? ಪ್ರಧಾನಿ ನರೇಂದ್ರ ಮೋದಿ ಅವರು ಆಗ ಗುಜರಾತ್ ಸಿಎಂ ಆಗಿದ್ದಾಗ ಏನ್ ಹೇಳಿದ್ರು? ಅದನ್ನೇ ಅಲ್ವಾ ಈಗ ನಾವು ಕೂಡ ಮಾತನಾಡ್ತಾ ಇರೋದು. ನಮ್ಮ ಟ್ಯಾಕ್ಸ್ ಕೇಳಬೇಡಿ, ನಾವು ಅನುದಾನ ಕೂಡ ನಿಮ್ಮ ಹತ್ರ ಕೇಳಲ್ಲ ಅಂತ ಆಗ ಅಲ್ಲಿ ಸಿಎಂ ಆಗಿದ್ದಾಗ ಹೇಳಿದ್ರು. ಈಗ ನಮ್ ಪಾಲ್ ನಾವು ಕೇಳಿದ್ರೆ ದೇಶ ವಿಭಜನೆ ಅಂತ ಹೇಳ್ತಿದ್ದೀರಲ್ಲ, ಎಷ್ಟು ಸರಿ? ಕರ್ನಾಟಕಕ್ಕೆ nirmala sitharaman ಮಾಡಿರೋದು ಹಾಗಾದ್ರೆ ಮೋಸ ಅಲ್ವಾ? ಭದ್ರಾ ಮೇಲ್ದಂಡೆ ಯೋಜನೆಗೆ ದುಡ್ಡು ಕೊಟ್ರ ಅಂತ CM Siddaramaiah ಪ್ರಶ್ನೆ ಮಾಡಿದ್ದಾರೆ.
ಇವ್ರು ಹೇಳಿದ್ರು, ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ತೀವಿ ಅಂತ, ತೆರಿಗೆನೇ ವಸೂಲು ಮಾಡ್ಬಿಡಿ ನಮ್ಮ ರಾಜ್ಯದ್ದು ಅಂತ. ಈಗೇನ್ ಹೇಳ್ತಾರೆ? ದೇಶ ವಿಭಜನೆ ಮಾಡಕ್ ಕೊಟ್ಟವ್ರೆ. ಆಗ ಆಗೇನ್ ಹೇಳ್ತಾ, ಆಗೇನಂತ ಕರಿಬಲ್ವಾ? ನರೇಂದ್ರ ಮೋದಿ ಅವರು ಹೇಳ್ತಾರೆ, ದೇಶ ವಿಭಜನೆ ಮಾಡಕ್ ಹೋಗಿದವ್ರು ಯಾರು? ನರೇಂದ್ರ ಮೋದಿ ಅವರಲ್ವಾ? ಡಿ.ಕೆ. ಶಿವಕುಮಾರ್ ಅವರು ಕೇಳಿದಾಗಲ್ವಾ? ನಾನು ಕೇಳಿದ್ದೀನಿ, ನೀರಾವರಿ ಮಂತ್ರಿ. nirmala sitharaman ಡಿ.ಕೆ. ಶಿವಕುಮಾರ್ ಭೇಟಿ ಮಾಡಿದ್ದಾರೆ,
ಧನ್ಯವಾದಗಳು.
ಮತ್ತೆ ಜಲಸಂಪನ್ಮೂಲ ಸಚಿವರು ಭೇಟಿ ಮಾಡಿದ್ದಾರೆ, ಒತ್ತಾಯ ಮಾಡಿದ್ದಾರೆ.
ವಿಶೇಷವಾದಂತಹ ಒಂದು ಸೂಚನೆಯನ್ನ
ಕೇಳಿದ್ರೆ ಕೊಡ್ಬೇಕು ಅಂತ ಇಲ್ಲಿದೆ. ಆಯ್ತು,
ವೇದಿಕೆಗೆ ಮಾಜಿ
ಬಜೆಟ್ ನಲ್ಲಿ ಹೇಳ್ತಾರೆ ಕೊಡ್ಬೇಕು ಬೇಡ.
ಧಾರವಾಡದವರು ದಯವಿಟ್ಟು ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ಜನರು ಅವರಿಗೆ ಕುಳಿತುಕೊಳ್ಳುವ ಅವಕಾಶ ಮಾಡಿಕೊಟ್ಟಿದ್ದಾರೆ.
Rajya Sabha member is from Karnataka to Delhi.
ನಮ್ಮ ಸಮಾಜಕ್ಕೆ ಅವರು ಆ ಸಂದರ್ಭದಲ್ಲಿ ಕೂಡ ನಾವು ಕೂಡ ಒಂದಿಷ್ಟು ಧ್ಯಾನವನ್ನು ಮಾಡೋಣ.
ಗೊತ್ತಾಯ್ತಾ ನಿಮ್ಗೆ?
ಪಟಾಕ ಮತ್ತು ಕಾರ್ಯಕ್ರಮದ್ದು
ಮತ್ತೆ ಅವ್ರ ಜವಾಬ್ದಾರಿ ಅಲ್ವಾ? ಕರ್ನಾಟಕ ರೆಪ್ರೆಸೆಂಟ್ ಮಾಡಿ 5,300 ಕೋಟಿ ಇವ್ರಿಗೆ ಕೊಡ್ಲಿಲ್ಲ ಅಂತಂದ್ರೆ ಅದಾಯ್ತಾ?
ಆ ಯುವಕರಿಗೆ ನಾವು ಮೊದಲು ಆದ್ಯತೆ ನೀಡೋಣ ಅಂತಕ್ಕಂಥ ಒಂದು ವಿಶೇಷವಾದಂತಹ ನಮ್ಮ ಭಾರತದ ಮೂಲೆ ಮೂಲೆಯಿಂದ ಬರುವಂತ ಎಲ್ಲ ಸಮಾಜದ
ಅದ್ರ ಮೇಲೆ ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟಿದ್ರು ಫೈನಾನ್ಸ್. ಇದೇ ನರೇಂದ್ರ ಮೋದಿ ಅವರು ಹೇಳಿದ್ರು, ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ತೀವಿ, ತೆರಿಗೆನೇ ವಸೂಲು ಮಾಡ್ಬಿಡಿ ನಮ್ಮ ರಾಜ್ಯದ್ದು ಅಂತ. ಈಗೇನ್ ಹೇಳ್ತಾರೆ?